ಪ್ರಿಯ ವಿದ್ಯಾರ್ಥಿಗಳೇ, ಪರೀಕ್ಷಾ ಯಶಸ್ಸು ಮಾಲಿಕೆಯಲ್ಲಿ ಇಂದು ಪರೀಕ್ಷೆಯಲ್ಲಿ ಫೇಲಾದರೆ ಆತ್ಮಹತ್ಯೆಯೊಂದೇ ಪರಿಹಾರವೇ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ Shri Manjunath Marithammanavar. S S L C ಅಥವಾ ಪಿ ಯು ಸಿ ಪರೀಕ್ಷೆಗಳಲ್ಲಿ ಅನುತ್ತೀರ್ಣ ಹೊಂದಿದ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯರು ವಿಷ ಸೇವಿಸಿ ಕೆರೆ, ಬಾವಿ, ಆನೆಕಟ್ಟುಗಳಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡು ಜೀವ ಕಳೆದುಕೊಳ್ಳುತ್ತಿರುವುದನ್ನು, ಅವಮಾನಗೊಂಡು ಮನೆ ಬಿಟ್ಟು ಹೋಗುವುದನ್ನು ನಾವು ವೃತ್ತಪತ್ರಿಕೆಗಳು ಹಾಗೂ ಟಿ ವಿಗಳಲ್ಲಿ ಕಾಣುತ್ತೇವೆ. ಇದಕ್ಕೆ ಕಾರಣಗಳೂ ಇಲ್ಲದಿಲ್ಲ. ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಪರೀಕ್ಷೆಗಳಲ್ಲಿ ಕಡಿಮೆ ಅಂಕ ಗಳಿಸಿದಾಗ ಅಥವಾ ಅನುತ್ತೀರ್ಣರಾದಾಗ ಪಾಲಕರು ಕೋಪದ ಅತಿರೇಕಕ್ಕೇರುತ್ತಾರೆ. ಮಕ್ಕಳನ್ನು ಬೈಯುವುದು, ಹೊಡೆಯುವುದು, ಅವಮಾನಿಸುವುದು, ನಿನ್ನ ಮುಖವನ್ನು ನನಗೆ ತೋರಿಸಬೇಡ, ಮನೆ ಬಿಟ್ಟು ಹೋಗು, ನಿನ್ನ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡಿದ ಲಕ್ಷಗಟ್ಟಲೆ ಹಣ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತಾಯಿತು ಎಂದು ಚುಚ್ಚಿ ಚುಚ್ಚಿ ಮಾತನಾಡುವರು. ಸ್ನೇಹಿತರೆಲ್ಲರೂ ಗೇಲಿ ಅಪಹಾಸ್ಯ ಮಾಡುತ್ತಾರೆ. ಬಂಧು ಬಾಂಧವರು ಅವರನ್ನು ಅಸ್ಪೃಶ್ಯರಂತೆ ಕಾಣುತ್ತಾರೆ. ಸಹಪಾಠಿಗಳೆಲ್ಲರೂ ಒಂದು ತರಗತಿ ಮುಂದೆ ಹೋಗುವ ತಯಾರಿಗಿಳಿದರೆ ಫೇಲಾದ ವಿದ್ಯಾರ್ಥಿಗಳು ಪುನಃ ಆ ವರ್ಷದ ಪಾಠಗಳನ್ನು ಮತ್ತೊಮ್ಮೆ ಓದುವ ತಯಾರಿಗಿಳಿಯಬೇಕಾಗುತ್ತದೆ. ಹೀಗಾಗಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳು ತೀವ್ರ ನಿರಾಶೆ ಮತ್ತು ಹತಾಶೆಗೆ ಒಳಗಾಗುತ್ತಾರೆ, ಅವಮಾನದಿಂದ ಕುಗ್ಗಿ ಹೋಗುತ್ತಾರೆ. ಇದರಿಂದ ಮನನೊಂದ ಅನೇಕರು ಭಾವನಾ ಶೂನ್ಯರಾಗಿ ಆತ್ಮಹತ್ಯೆಗೆ ಪ್ರಯತ್ನಿಸುವ, ಮನೆ ಬಿಟ್ಟು ಹೋಗುವ ಅವಿವೇಕದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಈ ವಿಷವರ್ತುಲದಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಬೇಕಿದೆ. ದೇವರು ನಮಗೆ ಜೀವನ ನೀಡಿದ್ದು ಆತ್ಮಹತ್ಯೆ ಮಾಡಿಕೊಂಡು ಅರ್ಧಕ್ಕೆ ವಾಪಸ್ ಬಂದು ಬಿಡಲಿ ಎಂಬುದಕ್ಕಲ್ಲ, ಪರಿಪೂರ್ಣವಾಗಿ ಬದುಕಲು. ನಿಮ್ಮ ಬದುಕನ್ನು ರೂಪಿಸಿಕೊಂಡು ಸಮಾಜದ ಹತ್ತಾರು ಜನರಿಗೆ ಸಹಾಯ ಮಾಡಿ ಅವರ ಬದುಕನ್ನು ಬೆಳಗಲು ಅವಕಾಶ ಮಾಡಿಕೊಟ್ಟು ಅರ್ಥಪೂರ್ಣ ಬದುಕು ಸಾಗಿಸು ಎಂದು. ಸೋಲಾದಾಗ, ವೈಫಲ್ಯ ಹೊಂದಿದಾಗ ಭ್ರಮ ನಿರಸನವಾಗುವುದು ಸಹಜ, ಆದರೆ ಅದು ಶಾಶ್ವತವಲ್ಲ. ದಿನಗಳೆದಂತೆ ಕ್ರಮೇಣ ಅದು ಇಳಿಮುಖವಾಗುತ್ತದೆ. ಮನೆ ಬಿಟ್ಟು ಹೋಗಬೇಕೆಂಬ, ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂಬ ತುಡಿತ ಕಡಿಮೆಯಾಗುತ್ತದೆ. ಬದುಕಿನ ಮುಂದೆ ಬರುವ ಬೇರೆ ಬೇರೆ ದಾರಿಗಳ ಕಡೆ ಮನಸ್ಸು ತೆರೆದುಕೊಳ್ಳುತ್ತದೆ. ಹಿಂದೆಲ್ಲ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದರೆ ಒಂದು ವರ್ಷ ಅನಾಯಾಸವಾಗಿ ಕಳೆದು ಹೋಗುತ್ತಿತ್ತು. ಮತ್ತೆ ಅಕ್ಟೋಬರ್ನಲ್ಲಿ ಪರೀಕ್ಷೆ ಬರೆಯಬೇಕಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯವರು ವಾರ್ಷಿಕ ಪರೀಕ್ಷೆ ಎರಡು ಮತ್ತು ಮೂರನ್ನು ನಡೆಸುತ್ತಿದ್ದಾರೆ. ಆಗ ಮತ್ತೊಮ್ಮೆ ಪರೀಕ್ಷೆ ಬರೆದು ಪಾಸಾಗಿ ಮುಂದಿನ ಕೋರ್ಸ್ಗೆ ಸೇರಿಕೊಳ್ಳಲು ಅವಕಾಶವಿರುತ್ತದೆ. ಆದ್ದರಿಂದ ಮನೆ ಬಿಟ್ಟು ಹೋಗುವ ಅಥವಾ ಆತ್ಮಹತ್ಯೆಯತ್ತ ಮುಖ ಮಾಡದೆ ನಿಮ್ಮ ವಿಫಲತೆಗೆ ಅಥವಾ ಸೋಲಿಗೆ ಕಾರಣಗಳನ್ನು ಪತ್ತೆ ಹಚ್ಚಿ ಎಲ್ಲ ಪುಸ್ತಕ, ನೋಟ್ಸ್ ಇಟ್ಟುಕೊಂಡು ಪ್ರಾಮಾಣಿಕತೆಯಿಂದ ಮತ್ತೊಮ್ಮೆ ಪರೀಕ್ಷೆ ಬರೆದು ಪಾಸಾಗುವತ್ತ ಮನಸ್ಸು ಮಾಡಿ. ಮತ್ತೆ ಪೂರಕ ಪರೀಕ್ಷೆಯಲ್ಲಿಯೂ ಕಡಿಮೆ ಅಂಕ ಗಳಿಸಿದಿರಿ ಎಂದಿಟ್ಟುಕೊಳ್ಳಿ, ಧೃತಿಗೆಡಬೇಡಿ. ಮತ್ತೆ ಆರಂಭದಿಂದ ನಿಮ್ಮ ಶಕ್ತಿ ಮೀರಿ ಪು ಪ್ರಯತ್ನಪೂರ್ವಕವಾಗಿ ಓದಿ ಪರೀಕ್ಷೆ ಬರೆದು ಪಾಸಾಗಿ. ಎಷ್ಟೋ ಜನ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಪರೀಕ್ಷೆಗಳಲ್ಲಿ ಕಡಿಮೆ ಅಂಕ ಗಳಿಸಿ ಪದವಿ, ಸ್ನಾತಕೋತ್ತರ ಪದವಿ ಹಂತಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕ ಗಳಿಸಿ ಉತ್ತಮೋತ್ತಮ ಹುದ್ದೆ ಅಲಂಕರಿಸಿದ್ದಾರೆ. ಆ ದಿಶೆಯಲ್ಲಿ ನೀವು ಪ್ರಯತ್ನಿಸಿ. ಯಾರಿಗೆ ಗೊತ್ತು, ಯಾರ ಮನದ ಒಲೆಯ ಮೇಲೆ ಅದಾವ ಪಕ್ವಾನ್ನ ಬೇಯುತ್ತಿದೆಯೋ ಏನೋ. ಆದರೆ ವಿಫಲತೆಯ ಅವಧಿಯಲ್ಲಿ ಬಂಧು ಮಿತ್ರರ ಅನಗತ್ಯ ದಯೆ, ಅನುಕಂಪದ ಬಗ್ಗೆ ನಿರೀಕ್ಷೆ ಇಟ್ಟುಕೊಳ್ಳಬೇಡಿ. ನಿಮ್ಮೆಡೆಗೆ ಬರುವ ಟೀಕೆ, ಅಪಹಾಸ್ಯಗಳನ್ನು ಉದಾಸೀನ ಮಾಡಿ. ನಾವೆಲ್ಲರೂ ಬದುಕಿನಲ್ಲಿ ಸಾಕಷ್ಟು ಸಲ ಸೋಲನ್ನನುಭವಿಸಿದವರೇ. ಬಾಲ್ಯದಲ್ಲಿ ಸೈಕಲ್ ಕಲಿಯಲು ಹೋಗಿ ಬಿದ್ದು ಮೊಣಕಾಲು ಕೆತ್ತಿಸಿಕೊಂಡಿಲ್ಲವೇ? ಹಾಗೆಂದು ಸೈಕಲ್ ತುಳಿಯುವುದನ್ನು ಬಿಟ್ಟು ಬಿಟ್ಟಿದ್ದೇವೆಯೇ? ಇಲ್ಲ. ಮತ್ತೆ ಮತ್ತೆ ಪ್ರಯತ್ನ ಮಾಡಿ ಒಳ್ಳೆಯ ಸೈಕಲ್ ಸವಾರರಾಗಿಲ್ಲವೇ? ಈಜು ಕಲಿಯಲು ಹೋಗಿ ಮುಳುಗುತ್ತಾ ಏಳುತ್ತಾ ಒಳ್ಳೆಯ ಈಜುಗಾರರಾಗಿಲ್ಲವೇ? ಅದಕ್ಕೆ ಹೇಳುವುದು ಸೋಲು ಗೆಲುವಿನ ಮೊದಲ ಮೆಟ್ಟಿಲೆಂದು. ಸೋಲೆಂಬುದು ಗೆಲುವಿನ ವಿರುದ್ಧ ಪದ ಅಲ್ಲವೇ ಅಲ್ಲ, ಅದು ಗೆಲುವಿನ ಅವಿಭಾಜ್ಯ ಅಂಗ. ಗೆಲುವೆಂಬ ಸೌಧಕ್ಕೆ ಸೋಲೆಂಬ ಮೆಟ್ಟಿಲ ಮೂಲಕ ಹತ್ತಿ ಹೋಗಬೇಕು. ಸೋಲದಿದ್ದರೆ ಗೆಲುವಿನ ಅನುಭವವೇ ಆಗುವುದಿಲ್ಲ. ಸೋಲಿನ ಕಾರಣಗಳನ್ನು ಪತ್ತೆ ಮಾಡಬೇಕು, ಅವುಗಳನ್ನು ನಿವಾರಿಸಿಕೊಳ್ಳಬೇಕು, ಮತ್ತೆ ಸೋಲದಂತೆ ಎಚ್ಚರಿಕೆ ವಹಿಸಬೇಕು. ಕೊನೆಯದಾಗಿ ಒಂದು ಮಾತು, ನೀವು ಶೈಕ್ಷಣಿಕ ಪರೀಕ್ಷೆಗಳಲ್ಲಿ ವಿಫಲರಾದರೆ ನಿಮ್ಮ ವೈಫಲ್ಯತೆಯನ್ನು ಸವಾಲಾಗಿ ಸ್ವೀಕರಿಸಿ, ಮತ್ತೆ ಮತ್ತೆ ಪ್ರಯತ್ನಿಸಿ, ಖಂಡಿತ ನೀವು ಉತ್ತೀರ್ಣರಾಗುತ್ತೀರಿ. ಒಂದು ವೇಳೆ ಮತ್ತೆ ಮತ್ತೆ ಅನುತ್ತೀರ್ಣರಾದಿರೋ ಪರವಾಗಿಲ್ಲ, ಬಿಟ್ಟು ಬಿಡಿ. ಶೈಕ್ಷಣಿಕ ಪರೀಕ್ಷೆಗಳಲ್ಲಿ ಸಾಧನೆ ಮಾಡುವುದಷ್ಟೇ ಯಶಸ್ಸಲ್ಲ. ಅನುತ್ತೀರ್ಣರಾದ ಮಾತ್ರಕ್ಕೆ ಬದುಕು ಮುಗಿದೇ ಹೋಗಲಿಲ್ಲ. ಪ್ರತಿ ವಿದ್ಯಾರ್ಥಿಯು ಅದ್ವಿತೀಯ, ಪ್ರತಿಯೊಬ್ಬರೂ ಪ್ರತಿಭಾವಂತರೇ. ಎಲ್ಲರಲ್ಲೂ ಒಂದೊಂದು ಪ್ರತಿಭೆ ಅಡಗಿರುತ್ತದೆ, ಅದು ಹೊರಬರಬೇಕಷ್ಟೇ. ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದರೆ ಅಥವಾ ಕಡಿಮೆ ಅಂಕ ಗಳಿಸಿದರೆ ಧೃತಿಗೆಡಬೇಡಿ. ಸಂಗೀತ, ಶಿಲ್ಪಕಲೆ, ಚಿತ್ರಕಲೆ, ನಾಟಕ, ಚಲನಚಿತ್ರ, ಕೃಷಿ, ಮೀನುಗಾರಿಕೆ ಮುಂತಾದ ಕ್ಷೇತ್ರಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡು ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಬಹುದು. ನಿಮಗ್ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆಯೋ ಆ ಕ್ಷೇತ್ರದಲ್ಲಿ ಮಹೋನ್ನತ ಸಾಧನೆ ಮಾಡಿದ ಯಶಸ್ವಿಯಾದ ಸಾಧಕರ ಜೀವನ ಮತ್ತು ಸಾಧನೆಗಳನ್ನು ತಿಳಿದುಕೊಳ್ಳಿ. ಸತತ ಪ್ರಯತ್ನ, ಪ್ರಾಮಾಣಿಕತೆ ಮತ್ತು ನಿಷ್ಠೆಗಳಿಂದ ನೀವು ಆಯ್ಕೆ ಮಾಡಿಕೊಂಡ ಕ್ಷೇತ್ರದಲ್ಲಿ ಮಹಾನ್ ಸಾಧನೆ ಮಾಡುವತ್ತ ಗಮನಹರಿಸಿ. ಬದುಕೆಂಬುದು ಬಹುದೊಡ್ಡ ಪರೀಕ್ಷಾ ರಂಗ. ನೆನಪಿರಲಿ, ಬದುಕಿನ ಒಂದು ಬಾಗಿಲು ಮುಚ್ಚಿದರೆ ನೂರು ಬಾಗಿಲು ತೆರೆದುಕೊಳ್ಳುತ್ತದೆ. ಪ್ರಯತ್ನ ಮುಂದುವರಿಯಲಿ. ಧನ್ಯವಾದಗಳು.